ನಾಯಕನಾಗಿರುವಂತಹ ಯವನಪ್ಪ.
ಯಾರು ಇವ ನನ್ನಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಅರ್ಪಿಸುತ್ತ ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯವನಪ್ಪ.
ಅರ್ಪಿಸುತ್ತ ಆಹಾ, ಇವ್ರು ಯಾರು ಇವ ನನ್ನಪ್ಪ?
ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘಸಿದ್ಧನ ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗಳಿಲ್ಲದೆ ಅಂತರಡೇರಬಾರದು ಆಸನಕ್ಕೆ ಕೂತಿರುವಂತಹ ಯವನಪ್ಪ.
ಪಡೆದು ಬಂದು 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 ತಾಲೂಕಿನ ಮಾಡಿ ಮಾಡಿ ಯಾರು ಇವ ನಿಮ್ಮಪ್ಪ?
ಯಾವ ಯೋಗಿನಾದ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ ಯಾವ ಅಮೋಕ್ಷಿದ್ದನ ಪ್ರೀತಿಯ ಮಗನಾಗಿರುವಂತಹ ನಾತೆ ಪೋತೆ ಗ್ರಾಮದ ಜಬಗೊಂಡ ಗೌಡ ಕನಬಾಯಿ ದಂಪತಿಗಳ ಉದರದಿಂದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವ ನನ್ನ ತಂದೆ.
ಹಾಕುತ್ತಾ ಹಾಕುತ್ತಾ ಆಹಾ ಆಹಾ, ಇವರು ಯಾರು ಇವ? ಹುಟ್ಟಿ ಬಂದು ಯಾರು ಇವ ನಿಮ್ಮ ತಂದೆ?
ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ತರನಾಗಿ ಬೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರುವೆ ಕೆಚ್ಚಿನ ಗಂಡ, ಉರುಮಾರಿ ದೇವರು, ಉಗ್ಗರ ಮಾರಿ ದೇವರು, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕೂತಿರುವಂತಹ ಯಾವ ನನ್ನ ತಂದೆ.
ವಂದಿಸುತ್ತ ಆಹಾ ತಾಲೂಕಿನ ಯಾರು ನಮ್ಮ ತಂದೆ?
ಯಾವ ವೀರ ಶೂರ ಮಲಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ ಇವತ್ತು ಬೀರಣ್ಣ ನಮ್ಮ ಅಜ್ಞಾನದ ಕತ್ತಲ ಮರದೊಳಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನ ಬಂಗಾರ ಗುಡ್ಡ ಮಾಡಿ ಮುಗುಲತ್ರಕ್ಕೆ ಬೆಳೆಸಿರುವಂತಹ ಯಾವ ನನ್ನ ಗುರು.
ಹಾಕುತ್ತಾ ಹಾಕುತ್ತಾ ಏನಾಗಿಲ್ಲ? ಹಚ್ಚಿ ಹಚ್ಚಿ ಯಾರು ಇವ ಗುರು?
ಯಾವ ಮಣಿಮೇ ಮನಗೊಂಡೇಶ್ವರದ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಇವತ್ತ ಒಂದ ಈ ಜಾತ್ರೆಗೆ ಕಾರ್ಯಕರ್ತನಾಗಿರುವಂತಹ ಒಂದು ನಮ್ಮ ಈ ಗ್ರಾಮದ ಆರಾಧ್ಯ ದೇವ ಅನಿಸಿಕೊಂಡಿರುವಂತಹ ಅವನ ತಂದೆ.
ಹಣಿ ಮಣಿಯುತ್ತ ಆಹಾ ಆಹಾ, ಯಾರು ಇವ? ಯಾರು ಇವ ನನ್ನ ತಂದೆ?
ಯಾವ ಇದೇ ಚಡಚಣ ತಾಲೂಕ ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ
ಆಹಾ ಗೋಟ್ಯಾಳ ನೋಡವ
ಗೋಟ್ಯಾಳ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಇಂಬವಾಗಿ ವಾಸ ಮಾಡಿ ಕುಂತು ಈ ಜಾತ್ರೆಗೆ ಜಾತ್ರೆ ಒಂದು ಕಾರ್ಯಕರ್ತನಾಗಿರುವಂತಹ ಅವನ ತಂದೆ.
ಮೆಚ್ಚಿ ಮೆಚ್ಚಿ ಆಹಾ ಯಾರಿವ?
ವೀರಣ್ಣ ದೇವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನು ಹಾಕುತ್ತ ವೀರಣ್ಣ ಒಂದ ಬೀರದೇವರ ಜಾತ್ರೆಯನ್ನು ಹಮ್ಮಿಕೊಂಡು ನಮ್ಮ ಗೋಟ್ಯಾಳ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ ಜಾಗರಣೆ ನಿಮಿತ್ತವಾಗಿ ಇವತ್ತು ಹಗಲು ಹೊತ್ತು ಹಿಂಗೆ ಕಳಿಬಾರ್ದ ತಿಳ್ಕೊಂಡು ಒಂದ
ಹಾಕುತ್ತಾ ಹಾಕುತ್ತಾ ಆಹಾ ಹಮ್ಮಿಕೊಂಡು ಏನ್ ಮಾಡ್ಯಾರು? ಆಹಾ ಏನ್ ಮಾಡ್ಯಾರಿವ? ಹಾ
ಇಲ್ಲಿ ಎರಡು ಡೊಳ್ಳಿನ ಯಾವತ್ತ ಮೂರಿ ಬರಮಾಡಿಕೊಂಡ.
ಯಾವ್ಯಾವ ಕಲಾ ಸಂಘ ಎರಡು?
ವೀರಣ್ಣ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಅಫಜಲ್ಪುರ ಗ್ರಾಮದ ಬಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹಾ. ಹೌದಾ? ಹೌದು ಹೌದಾ?
ಇಲ್ಲಿತನ ಸೇವಾ ಸಲ್ಲಿಸಿರುವಂತಹ ಒಂದು ಸಂಘ.
ಹೌದು ಹೌದಾ?
ಇದು ನಮ್ಮದೇ ಆದ ಬೀರು.
ನಮ್ದು ಯಾವ್ದಿವ?
ಯಾವ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸ್ವಕ್ಷೇತ್ರ ಹಡಲಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹರಡಿಗೇರಿ ಗ್ರಾಮದ ಹೌದು. ಆಹಾ, ಇದು ನಮ್ಮ ಸಂಘ.
ಹಿಂಗ ಎರಡು ಡೊಳ್ಳಿನ ಮ್ಯಾಲತ್ತ ಮೂರಿ ಬರಮಾಡಿಕೊಂಡಾರ. ಈಗಾಗಲೇ ಅವರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಅವ್ರು ಹೇಳಿದ್ರು.
ಏನ್ ಹೇಳ್ತಾರ ಅವರು?
ನಾಡ ಮ್ಯಾಲ ತಿರುಗಾಡುವಂತ ಮ್ಯಾಳಗಳನ್ನ
ಹಾ, ಇಲ್ಲಿಗೆ
ಇವು ಸಾಮಾನ್ಯ ಮ್ಯಾಳಲ್ಲ ಅಂತ ಹೇಳ್ಯಾರ ಅವ್ರು.
ಹೌದಾ? ಸಾಮಾನ್ಯ ಮ್ಯಾಲ ಹೇಳ ಹೇಳ್ಯಾರಿವ.
ಹೌದಿಲ್ಲ?
ಹೌದಾ?
ಯಾರು ದೊಡ್ಡ ಮ್ಯಾಳಗತ್ತ ಮೂರಿ ಬರಮಾಡಿಕೊಂಡಾರ ಅಂತ ಹೇಳಿದ್ರು ಅವರು.
ಹೌದು.
ಯಾರು ದೊಡ್ಡವರಲ್ಲ.
ಹೌದಾ?
ಯಾಕಂದ್ರ ದೈವದಕ್ಕಿಂತ ನಾವು ದೊಡ್ಡವರಲ್ಲ.
ಅವ್ರ ಮ್ಯಾಗ ಕುಂದ್ರಸ್ಯಾರ ಅಂದ್ರೆ ನೀವೇ ದೊಡ್ಡವ್ರ ಅನ್ನಕ್ ಹೋಗ್ಬೇಡ್ರಿ.
ಹೌದ್, ನಮಗೂ ಗೊತ್ತದ.
ಹಾ, ನಾ
ದೈವಕ್ಕ ದೇವರಂದಾರ.
ಹೌದಾ?
ಹೌದಿಲ್ಲ?
ಹೌದಾ?
ಇವತ್ತು ವಿಚಾರ ಮಾಡಿ ಯಾರು ಬೆಳ್ಳಿನ ಮ್ಯಾಲತ್ತ ಮೂರಿ ಬರಮಾಡಿಕೊಂಡಾರ.
ಹೌದು ಹೌದು, ಕೂಡ್ಸ್ಯಾರ.
ಇವತ್ತು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ಮಾತುಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗ್ತಾವ ಬೀರಣ್ಣ.
ಹ್ಞೂ ಹ್ಞೂ ಏನು ಪುಕಾಟಿ ಕಡೆ ಬಂದಿರೋ ಲೋಪದೋಷ ಯಾರಾಕ?
ಯಾಕ?
10-15 ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿ ಅವ್ರು. ತಪ್ಪಾಕ ಮೊಮ್ಮಗನವು.
ಅಂದ್ರ ರೊಕ್ಕ ತಗೊಂಡು ರೊಕ್ಕ ತಪ್ಪಾಗ್ಬಾರ್ದು.
ಆಗ್ಬಾರ್ದು. ಯಾಕಾಕವ ಯಾಕ ಮುದಕ?
ಬೀರಣ್ಣ, 10-15 ಸಾವಿರ ರೂಪಾಯಿ ನನಗೆ ಅಟ್ಟೆ ಕೊಟ್ಟಾರಲ್ಲ.
ಹಾ. ಏನ್ ಹಾಡೋರೇನು ಕೊಟ್ಟಾರ, ನಮ್ಗೇನು ಕೊಟ್ಟಿಲ್ಲ ಅವರು.
ನಿನಗ್ ಕೊಟ್ಟಿಲ್ಲ.
ಹೌದು.
ಕರೆಕ್ಟ್ ಅದ.
ಹಾ.
ಇವತ್ತು ಹಗಲು ಹೊತ್ತು ಕಾರ್ಯಕ್ರಮ ಮಾಡಿ ಮತ್ತೆ ರಾತ್ರಿ ಕಾರ್ಯಕ್ರಮ ಮುಗಿಸ್ಕೊಂಡು ನಿನ್ನ ಒಯ್ದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸೋದಲ್ಲ.
ಮಾಡಿ ಹ್ಞೂ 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 ಏ ಒಳ್ಳೆ ಇಳಿಸ್ತಿರಲ್ಲ.
ಹೌದಿಲ್ಲ?
ಹಾ.
ಇವು ಎಟ್ಟು ಕಾರ್ಯಕ್ರಮ ಮಾಡಿದ ಒಟ್ಟ ಪಗಾರ ಕೇಳಿದ್ರ ಸುಮ್ಮ ಹಂಗ ಮನಿಗೆ ಹೋಗ್ತೀನ.
ಹಂಗ ಪರಿಚಯ.
ಇದು ಹೆಂಗಕ್ಕದ?
ನಾ ಎಲ್ಲ ಸೋಮಕ್ಕಿನ ಕರೆವ ಮನ್ಯಾಗ ಒಂದ್ ಹೆಣ್ ತುಂಬ್ಕೊಂಡ್ಬೇಕಲ್ಲ.
ನೀವು ಹ್ಯಾಂತಿ ಗುಲಾಮ್ ಆಗ್ಲಕತ್ತೀರಿ.
ನಾವ್ ಒಬ್ಬರೇ ಅಲ್ಲ ಹೆಂಡ್ತಿ ಗುಲಾಮ.
ಹಾ.
ನಾವ್ ಏನ್ ಬಗ್ಗೆ ಬರ್ತಾರಲ್ಲ ಪರಿಚಯ.
ಹಾ.
ಅವ್ರಿಗೆ ಹೆಂಡ್ತಿ ಗುಲಾಮ್ರಿ, ಅವ್ರಿಗೆ ಹೆಂಡ್ತಿ ಗುಲಾಮ್ರಿ.
ನಿಮಗಿಬ್ಬರಿಗೆ ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡ್ರಿ ನಮ್ಮಿಬ್ಬರಿಗೆ?
ಮೊದಲ ಗುರುವಿನ ಗುಲಾಮ್ ಆಗ್ಬೇಕಾಗ್ಯದ, ಆ ನಂತರ ಹ್ಯಾಂತಿ ಗುಲಾಮ್ ಆಗ್ಬೇಕಾಗ್ಯದ.
ಹೌದಾ? ಗುರುವಿನ ಗುಲಾಮ ಅವ್ರು ಬರೀ ಆಶೀರ್ವಾದ ಸಿಗ್ತದಲ್ಲ.
ಹ್ಯಾಂತಿ ಗುಲಾಮ್ ಆದ್ರ
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ತಿಜೋರಿ ಖಾತಾ ಗಾಡಿ ಮ್ಯಾಗಲ್ ಪಲ್ಸರ್ ಬೈಕ ಇವೆಲ್ಲ ಸಿಗ್ತಾವ.
ಹಾ. ಇವೆಲ್ಲ ಸಿಗ್ತಾವು.
ಹೆಂಡತಿ ಗುಲಾಮ ಆದ್ರೆ ಇವೆಲ್ಲ ಸಿಗ್ತಾವ.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಪಲ್ಸರ್ ಬೈಕ ಸಿಗಬೇಕಾದ್ರ ಆ ಗುರು ಬೇಕಾಗುತ್ತಾನಲ್ಲ.
ಹಾ. ಇವೆಲ್ಲ ಸಿಗ್ಬೇಕಾರ ಗುರು ಕಾರಣ ಇಲ್ಲವ ಅಲ್ಲಿ.
ಮತ್ತಾರು?
ಇವೆಲ್ಲ ಸಿಗ್ಬೇಕಾರ ನಮ್ಮ ಅತ್ತಿ ಮಾವ ಕಾರಣ ಅದಾರ ಅಲ್ಲಿ.
ಹಂಗ ಮಾತಾಡ್ಬೇಡ.
ಹಾ.
ಬೇರೆ ನಿನಗೊಂದು ಮಾತು ಹೇಳೋದದ.
ಏನ್ ಮಾಡೋದು?
ಮಾನವ ಜನ್ಮಕ್ಕ ಮುಕ್ತಿ ಸಿಗಬೇಕಾದ್ರ ಗುರುವಿನಿಂದ ಮುಕ್ತಿ ಸಿಗುತ್ತದ.
ಹ್ಮ್ ಹ್ಮ್. ಹೌದಾ?
ಏನ್ ಅತ್ತಿ ಮಾವನಿಂದ ಸಿಗ್ತದ?
ಯಾರಿಂದ ಪರಿಚಯ?
ಏನ್ ಕೇಳಕತ್ತಿಲ್ಲ?
ಏ ಗುರು ಬೇಕಲ್ಲವ.
ಗುರು ಬೇಕಾಗುತ್ತಲ್ಲ.
ಹೌದಾ?
ಮಾನವ ಜನ್ಮಕ್ಕ ಮುಕ್ತಿ ಆಗ್ಬೇಕಾದ್ರೆ ಗುರು ಅನ್ನೋ ಕಾರಣದಲ್ಲ.
ಹೌದಾ?
ಅದಕ್ಕೆ ಇವತ್ತು ಎಡ್ಡು ಮೇಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪನ್ನೋದು ಬಾಜುವತಿ ಒಪ್ಪನನ್ನು ಸ್ವೀಕಾರ ಮಾಡಿ ಆ ಒತ್ತು ಮುಣುಗುತನ ಕಾರ್ಯಕ್ರಮ ಕೇಳಿ ಆ ಸಾಯಂಕಾಲ ತುಂಬುವುದರಿಂದ ಆಶೀರ್ವಾದ ಮಾಡಿ
ಕೂಡ ಕೂಡ ಮಾಡಿ ಆಹಾ. ನಮ್ಮ ಊರಿಗೆ ನಮಗ್ ಕಳಿಸಿ ಕೊಡ್ತೀರ ತಿಳ್ಕೊಂಡು
ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿ ಕೊಡ್ತೀರ ತಿಳ್ಕೊಂಡು ಕೂಡದಿರಲಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಹೇಳುತ್ತಾ ಇವತ್ತು ಬಹಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿಯ.
ಈಗಾಗಲೇ ಸರ್ಜೋಡಿ ಕಲಾವಿದರು ಕೊಡುಗೆ ಕೊಳ ಕಟ್ಟ್ಯಾರ.
ಹೌದು ಹೌದು, ಕೊರಿಗೆ ಕೊಳ ಕಟ್ಟ್ಯಾರು.
ಅವ್ರು ಯಾವ್ಯಾವ ಸೀಸನ್ ಒಳಗ ಯಾವ್ಯಾವ ಬೀಜ ಬಿತ್ತಬೇಕನ್ನೋರಿಗೆ ಗೊತ್ತದ.
ಹೌದಾ?
ಹೌದಿಲ್ಲ?
ಹೌದಾ?
ಅವ್ರ ಮುಂದಿನ ಸಂದಿನೊಳಗ ಅವ್ರು ಯಾವ ವಿಷಯಗಳನ್ನ ಇಟ್ಟು ಯಾವ ವಿಷಯ ಸಿದ್ಧಾಂತಿಗೆ ವಿಷಯ ಮಾತಾಡ್ತಾರೋ, ಏನೋ ಜನರಲ್ ವಿಷಯ ಮಾತಾಡ್ತಾರೋ, ಏನ 18 ವಿಷಯ ಮಾತಾಡ್ತಾರೋ, ಏನೋ ಹಾಲು ಮತ್ತ ವಿಷಯ ಮಾತಾಡ್ತಾರೋ.
ಹೌದಾ? ಏನ? ಹೌದಾ? ಏನು 24ರ ಮಾತಾಡ್ತಾರೋ?
ಏ, ನೀವು ಒಟ್ಟ ಕಚ್ಬಿಚ್ಚಿ ವಿಷಯದಾಗ ಮಾತಾಡುವ.
ಓ. ಎಲ್ಲ ಇವ್ರಿಗೆ ಹೇಳ್ಕೊತೀನಿ ಹೇಳುವ.
ಹೌದಿಲ್ಲ?
ಹೌದಾ?
ನಮ್ಮ ಸರ್ಜೋಡಿ ಕಲಾವಿದರು ಯಾವ ವಿಷಯ ಹಿಡ್ಕೊಂಡು ಮಾತಾಡ್ತಾರ ನೋಡ್ಕೊಂಡು ಮುಂದಿನ ಸಂದಿನೊಳಗೆ ಮಾತಾಡೋಣ ಅಂತ ಮಾತು ಹೇಳಿ ಈಗ ದೈವಕ್ಕ ಬಹಳ ಮಾತಾಡ ದೈವಕ್ಕ ಬ್ಯಾಸರ ಆಗುವಂತ ವಿಶೇಷ ಬೇಡ.
ಹೇಳಿ. ಹೌದು. ನಾಲ್ಕ ನಾಲ್ಕು ನೋಡಿ ಚಾಲ ಹಾಡಿ.
ಸರ್ಜೋಡಿ ಕಲಾವಿದರಿಗೆ ಪಾಳೆ.
ಓಕೆ.